Hello guys, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ಬೇಕರಿಯಲ್ಲಿ ಸಿಗುವಂತಹ ಮೀತಿ ಚೂರ್ ಅಥವಾ ಮೀತಿ ಬೂಂದಿಯನ್ನ ಹೇಗೆ ಮಾಡಬಹುದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಸೊ ಮಾಡೋದಂತೂ ತುಂಬಾನೇ ಈಸಿ ಆಗಿದೆ ಆ್ಯಂಡ್ ಟೇಸ್ಟ್ ಕೂಡ ಹಾಗೇನೇ ಇದೆ, ಜೊತೆಗೆ ಪರ್ಫೆಕ್ಟ್ ಆಗಿ ಕೂಡ ಬಂದಿದೆ. ಹೇಗೆ ಮಾಡೋದು ಅಂತ ವಿಡಿಯೋವನ್ನ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ನೋಡಿ ಹಾಗೆ ಸಪೋರ್ಟ್ ಮಾಡಿ. ಫಸ್ಟು ಒಲೆ ಮೇಲೆ ಒಂದು ಪ್ಯಾನನ್ನು ಇಟ್ಟು ಅದಕ್ಕೆ ಒಂದೂವರೆ ಕಪ್ಪಷ್ಟು ಶುಗರನ್ನು ಹಾಕೊಳ್ತಾ ಇದ್ದೀನಿ. ಶುಗರ್ ಹಾಕಿದ ಮೇಲೆ ಒಂದು ಎರಡು ಲ ಏಲಕ್ಕಿಯನ್ನು ಹಾಕಿ ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕೋಬೇಕು. ಸಕ್ಕರೆ ನೀರು ಮುಳುಗುವಷ್ಟು ನೀರನ್ನು ಹಾಕಿ ಈ ರೀತಿ ನಿಧಾನಕ್ಕೆ ನೀವು ಹೀಗೆ ಕೈ ಆಡಿಸ್ಕೊಳ್ತಾ ಬರಬೇಕು. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಇದು ಚೆನ್ನಾಗಿ ಬಾಯ್ಲ್ ಆದರೆ ಸಾಕು. ಇವಾಗ ನಮಗೆ ಶುಗರ್ ಸಿರಪ್ ರೆಡಿ ಆಗಿದೆ. ಪರ್ಫೆಕ್ಟ್ ಆಗಿರುವಂತಹ ಕನ್ಸಿಸ್ಟೆನ್ಸಿಯಲ್ಲೂ ಕೂಡ ರೆಡಿ ಇದೆ. ಸೊ ನೆಕ್ಸ್ಟ್ ಏನು ಮಾಡಿ ಅಂತ ಹೇಳಿದ್ರೆ, ಈ ಒಂದು ಶುಗರ್ ಸಿರಪ್ ಏನು ರೆಡಿ ಇರುತ್ತೆ ಅದಕ್ಕೆ ನೀವು ಕಲರ್ ಪೌಡರನ್ನು ಹಾಕ್ಕೊಳ್ಳಿ. ಸೊ ನಿಮಗೆ ಅವೈಲಬಲ್ ಇರುವಂತಹ ಕಲರ್ ಯಾವುದಾದ್ರೂ ಹಾಕ್ಕೊಳ್ಬಹುದು. ರೆಡ್ ಇರ್ಬೋದು, ಆರೆಂಜ್ ಇರ್ಬೋದು ಅಥವಾ ಯೆಲ್ಲೋ ಇರ್ಬೋದು. ಸೊ ಇವಾಗ ನೋಡಿ ಸಿರಪ್ ರೆಡಿ ಇದೆ. ನೆಕ್ಸ್ಟು ಒಂದು ಬೌಲನ್ನು ತೆಗೆದುಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಜೊತೆಗೆ ಅದಕ್ಕೆ ಸ್ವಲ್ಪ ನಾನು ಕಲರ್ ಪೌಡರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಕಲರ್ ಪೌಡರನ್ನು ಹಾಕಿದ್ಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಆದಮೇಲೆ ನೀವು ಒಂದು ಹಾಫ್ ಕಪ್ಪಷ್ಟು ವಾಟರನ್ನು ಸೇರಿಸ್ಕೊಳ್ಳಿ. ಸೊ ನೀರನ್ನು ಅಷ್ಟೇ ಒಂದೇ ಸಲನೇ ನೀವು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಂತ ಹಂತವಾಗಿ ಹಾಕ್ಕೊಂಡು ನೀವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಮ್ಮೆಲೆನೆ ಹಾಕ್ಕೊಂಡ್ರೆ ತುಂಬ ತೆಳುವಾಗಿನೂ ಬಿಡುತ್ತೆ. ಸೊ ಹಾಗಾಗಿ ಕನ್ಸಿಸ್ಟೆನ್ ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ನೀರನ್ನು ಹಾಕೊಳ್ತಾ ಬನ್ನಿ. ಸೊ ಒಂದು ರೀತಿ ಗಟ್ಟಿ ಪೇಸ್ಟ್ ರೀತಿ ರೆಡಿ ಆಗಿರಬೇಕು, ಗಂಟಿಲ್ಲದ ರೀತಿಯಲ್ಲಿ ಒಡ್ಕೊಳ್ಳಿ. ಮತ್ತೆ ಏನಾದರೂ ನೀರು ಅವಶ್ಯಕತೆ ಇದೆ ಬೇಕು ಅನ್ಸಿದ್ದಲ್ಲಿ ನೀವು ನೀರನ್ನು ಆ್ಯಡ್ ಮಾಡಿಕೊಂಡು ಎಗೇನ್ ನೀವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡಿ ಇವಾಗ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇವಾಗ ರೆಡಿ ಆಗಿದೆ ನೋಡಿ. ಹಾಗಂತ ತುಂಬ ಗಟ್ಟಿನೂ ಬೇಡ, ತೆಳುವಾಗಿನೂ ಬೇಡ, ಒಂದು ಮೀಡಿಯಂ ಕನ್ಸಿಸ್ಟೆನ್ಸಿ ನಿಮಗೆ ನೋಡಿದರೆ ಗೊತ್ತಾಗುತ್ತೆ ನೋಡಿ. ನೆಕ್ಸ್ಟ್ ಅದಕ್ಕೆ ನೀವು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸೋಡಾವನ್ನು ಹಾಕ್ಕೊಳ್ಳಿ. ಇವಾಗ ನಮಗೆ ಬೂಂದಿ ಬ್ಯಾಟರ್ ಇವಾಗ ರೆಡಿ ಆಗಿದೆ ನೋಡಿ. ಎಷ್ಟು ಸಿಂಪಲ್ ಆಗಿ ಮಾಡ್ಕೊಂಡ್ವಿ ಅಂತ ಹೇಳಿ. ಒಲೆ ಮೇಲೆ ಈಗ ಒಂದು ಪ್ಯಾನನ್ನು ಇಟ್ಟು ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಬಿಸಿ ಆಗಿದೆ. ಸೊ ಇವಾಗ ಒಂದೊಂದು ಸೌಟ್ ಈ ರೀತಿ ನೀವು ತೆಗೆದುಕೊಂಡು ನೀವು ಮನೆಯಲ್ಲಿ ತಿಂಡಿ ಬೇಯಿಸುವಂತಹ ಜಾಲರಿ ಅಥವಾ ಸ್ಟ್ರೈನರ್ ಅಂತ ಕೂಡ ಹೇಳ್ತೀವಿ, ಇದು ಇದ್ರೆ ಈ ಥರದ್ದು ಬಳಸ್ಕೊಳ್ಳಿ. ಬಳಸ್ಕೊಂಡು ಒಂದೊಂದು ಸೌಟನ್ನು ತೆಗೆದುಕೊಂಡು ನೀವು ಇದೇ ರೀತಿ ಹಾಕೊಂಡ್ರೆ ಸಾಕು. ನೋಡಿ, ನಾವು ಇದಕ್ಕೇನು ಸ್ಪ್ರೆಡ್ ಮಾಡ್ಕೋಬೇಕು ಅಥವಾ ಕೈ ಆಡಿಸ್ಕೋಬೇಕು ಅದರ ಅವಶ್ಯಕತೆನೇ ಇಲ್ಲ. ಜಸ್ಟ್ ಈ ರೀತಿ ಇಟ್ಕೊಂಡು ಅದ್ರ ಮೇಲೆ ಹಾಕಿದ್ರೆ ಸಾಕು. ನೋಡಿ ಇವಾಗ ಏನು ಬೂಂದಿ ಎಷ್ಟು ನೀಟಾಗಿ ಬಂದಿದೆ ಅಂತ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಜ್ಜಿ ಥರ ಬೇಯಿಸ್ಕೊಂಡು ಮಿಕ್ಸಿಯಲ್ಲಿ ಹೊಡಿತಾರೆ. ಸೊ ಅದಕ್ಕಿಂತ ಇದು ಬೆಟರ್ ಆಗಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಸೊ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ನೆಕ್ಸ್ಟ್ ಏನು ಮಾಡಿ, ಚೆನ್ನಾಗಿದು ಫ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ ಅಂತ ಅನ್ಸಿದ ಮೇಲೆ ನೀವು ಅದನ್ನು ತೆಗ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಡಿ. ನೆಕ್ಸ್ಟ್ ಏನು ಮಾಡಿ, ಸೇಮ್ ಅದೇ ಥರ ಪ್ರೋಸೆಸ್ಸಲ್ಲಿ ನೀವು ಆ್ಯಡ್ ಮಾಡ್ಕೊಳ್ತಾ ಹೋಗಿ. ಸೊ ಒಂದು ಈ ಥರ ಮಾಡ್ಕೊಳ್ಳಿ, ಇನ್ನೊಂದು ಈ ರೀತಿ ಗ್ರೇಟರ್ ಇರುತ್ತೆ ನೋಡಿ. ಸೊ ಆ ಗ್ರೇಟರನ್ನು ಸಹ ನೀವು ಬಳಸ್ಕೊಳ್ಬಹುದು. ನೋಡಿ, ನಾನು ಅದನ್ನು ಅದರಲ್ಲಿ ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಬರ್ತಾ ಇದೆ ಅಂತ ಹೇಳಿ. ನೀವು ಇದಕ್ಕಿಂತನೂ ಚಿಕ್ಕ ಚಿಕ್ಕದು ಬೇಕು ಅಂತ ಹೇಳಿದರೆ ನೀವು ಚಿಕ್ಕದಲ್ಲಿ ಚಿಕ್ಕ ಚಿಕ್ಕ ಹೋಲ್ಸ್ ಇರುವಂತಹದ್ದು ಬೇಕಾದರೆ ನೀವು ಬಳಸ್ಕೊಳ್ಬಹುದು, ಇಲ್ಲಾಂದರೆ ಇದನ್ನು ಕೂಡ ಬಳಸ್ಕೊಳ್ಬಹುದು. ನೋಡಿ, ಇದರಲ್ಲೂ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಹೇಳಿ. ನಾವು ಸ್ಟ್ರೈನರ್ ಮತ್ತು ಗ್ರೇಟರ್ ಎರಡಲ್ಲೂ ಕೂಡ ಈ ರೀತಿ ಬೂಂದಿಯನ್ನು ಬಿಟ್ಕೊಂಡಿದ್ದೀವಿ. ಸೊ ಇವಾಗ ಎಣ್ಣೆಯಲ್ಲಿ ಬೂಂದಿಯನ್ನು ಹಾಕಿದ್ದೀವಿ ನೋಡಿ, ಪರ್ಫೆಕ್ಟ್ ಆಗಿರುವಂತಹ ಬೂಂದಿ ರೆಡಿ ಆಗಿದೆ. ಸೊ ನೆಕ್ಸ್ಟ್ ಇದನ್ನ ಏನು ಮಾಡಿ, ಎಲ್ಲವೂ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆ ಆ್ಯಂಡ್ ಕ್ರಿಸ್ಪಿಯಾಗಿ ಕೂಡ ಬಂದಿದೆ ಅಂತ ನಿಮಗೆ ಅನಿಸಿದ ಮೇಲೆ ಸೊ ಇರುವಂತಹ ಬೂಂದಿ ಎಲ್ಲವನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಕಡೆ ಶಿಫ್ಟ್ ಮಾಡ್ಕೊಂಡ್ಬಿಡಿ. ಸೊ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೋಡಿ ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬಹುದು. ಸೊ ನಾನು ಹೇಳ್ದಾಗೇನೆ. ಸೊ ನೆಕ್ಸ್ಟ್ ಏನು ಮಾಡಿ, ನೀವೇನು ಶುಗರ್ ಸಿರಪನ್ನು ಮಾಡ್ಕೊಂಡಿರ್ತೀರ ಆ ಒಂದು ಸಿರಪ್ ಒಳಗಡೆ ನೀವು ಮಾಡ್ಕೊಂಡಿರುವಂತಹ ಬೂಂದಿ ಎಲ್ಲವನ್ನು ಅದರೊಳಗಡೆ ಹಾಕಿ ಸೊ ಒನ್ ಅವರ್ ನೀವು ಇದನ್ನು ನೆನೆಯೋಕೆ ಬಿಟ್ಬಿಡಬೇಕು. ಒನ್ ಟು ತ್ರೂ ಅವರ್ಸ್ ನೀವು ಇದನ್ನು ನೆನೆಯೋಕೆ ಹೀಗೆ ಬಿಟ್ಬಿಟ್ರೆ ಸೊ ಏನಾಗುತ್ತೆ, ಶುಗರ್ ಎಲ್ಲವನ್ನು ಕೂಡ ಅದು ಬೂಂದಿ ಅಬ್ಸರ್ವ್ ಆಗುತ್ತೆ. ಸೊ ಅಬ್ಸರ್ವ್ ಆದಮೇಲೆ ನೋಡಿ ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಸೊ ಇವಾಗ ನೋಡಿ ಪರ್ಫೆಕ್ಟ್ ಆಗಿರುವಂತಹ ಮೇಥಿ ಬೂಂದಿ ರೆಡಿಯಾಗಿದೆ. ಸೊ ಇದನ್ನು ಬೇಕಿದ್ರೆ ಲಗ್ಗು ಲಡ್ಡು ಥರ ಬೇಕಿದ್ರೆ ನೀವು ಕಟ್ಕೊಳ್ಬಹುದು, ಬೇಡ ಅಂತ ಹೇಳಿದ್ರೆ ಹೀಗೇನೆ ಬೇಕಿದ್ರೆ ನೀವು ಬಳಸ್ಕೊಳ್ಬಹುದು.